Shivamogga ನಗರದ ಹೊರವಲಯ ಸೋಮಿನಕೊಪ್ಪ ಕೆಎಚ್ಬಿ ಪ್ರೆಸ್ ಕಾಲೋನಿಯಲ್ಲಿ ಅಕ್ಟೋಬರ್ ಎರಡರಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಮಾಜಿ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕೆಎಚ್ಬಿ ಪ್ರೆಸ್ ಕಾಲೋನಿ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಗಳಿಗೆ ಪುಷ್ಪ ನಮನ ಸಲ್ಲಿಸಿ ಗೌರವಾರ್ಪಣೆ ಸಲ್ಲಿಸಲಾಯಿತು. ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಮಹಾನಗರ ಪಾಲಿಕೆ ಹೆಲ್ತ್ ಇನ್ಸ್ಪೆಕ್ಟರ್ ಲೋಹಿತ್ ಅವರು ಮಾತನಾಡಿ, ಮಹಾತ್ಮ ಗಾಂಧೀಜಿ ಅವರು ಸ್ವಚ್ಛತೆಗೆ ಹೆಚ್ಚಿನ ಮಹತ್ವ ನೀಡಿದ್ದರು. ಅದರಂತೆ ನಾವೆಲ್ಲರೂ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕಾಗಿದೆ, ಪ್ಲಾಸ್ಟಿಕ್ ಮುಕ್ತ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಜಾಗೃತರಾಗಬೇಕಾಗಿದೆ ಎಂದು ತಿಳಿಸಿದರು. ಕೆಎಚ್ಬಿ ಸಂಸ್ಥೆಯ ಅಧೀಕ್ಷಕರಾದ ಅನ್ವರ್ ಬಾಬು ಅವರು ಮಾತನಾಡಿ, ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ರವರ ತತ್ವಾದರ್ಶಗಳಲ್ಲಿ ನಾವೆಲ್ಲರೂ ಮುನ್ನಡೆಯೋಣ ಎಂದು ಕರೆ ನೀಡಿದರು. ಸಂಘದ ಮುಖಂಡರು ಹಾಗೂ ಖಾಸಗಿ ಸಂಸ್ಥೆ ಉದ್ಯೋಗಿಯಾದ ರಂಗಪ್ಪ ಪಟೇಲ್ ಗುಡಮಗಟ್ಟೆ ಅವರು ಮಾತನಾಡಿ, ಮಹಾತ್ಮ ಗಾಂಧೀಜಿ ಅವರು ಅಹಿಂಸಾ ಹೋರಾಟದ ಮೂಲಕ ದೇಶದ ಸ್ವಾತಂತ್ರ್ಯಕ್ಕೆ ಶ್ರಮಿಸಿದರು. ಅದೇ ರೀತಿಯಲ್ಲಿ ಪ್ರಧಾನಮಂತ್ರಿಯಾಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಉದಾತ್ತ ವ್ಯಕ್ತಿತ್ವ ಹೊಂದಿದವರಾಗಿದ್ದಾರೆ. ಮಹಾತ್ಮರ ಜಯಂತಿಯನ್ನು ನಿವಾಸಿಗಳು ಆಚರಿಸುತ್ತಿರುವುದು ನಿಜಕ್ಕೂ ಮಾದರಿ ಕಾರ್ಯವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಂಘದ ಮಾಜಿ ಅಧ್ಯಕ್ಷರೂ ಆದ ಖಾಸಗಿ ಸಂಸ್ಥೆ ಉದ್ಯೋಗಿ ಚಂದ್ರಪ್ಪ ರವರು ಮಾತನಾಡಿ, ಮಹಾತ್ಮರ ತತ್ವಾದರ್ಶಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಹಿರಿಯ ಮುಖಂಡ ಕೊಟ್ರೇಶಪ್ಪ ಹಾಗೂ ಪಾಲಿಕೆ ಪೌರ ಕಾರ್ಮಿಕರ ಮೇಲುಸ್ತುವಾರಿ ಸಿಬ್ಬಂದಿ ನೇತ್ರಾರವರು ಮಾತನಾಡಿ ಪರಿಸರ ಸ್ವಚ್ಛತೆಯ ಬಗ್ಗೆ ತಿಳಿಸಿದರು. ಸಂಘದ ಮುಖಂಡ ಗುರುಚರಣ್ ಅವರು ಗೀತಗಾಯನ ನಡೆಸಿಕೊಟ್ಟರು. ಸಮಾರಂಭದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಾದ ಪತ್ರಕರ್ತ ಬಿ ರೇಣುಕೇಶ್ ಅವರು ವಹಿಸಿದ್ದರು. ಸಂಘದ ಖಜಾಂಚಿ ಯುವ ಮುಖಂಡ ಶಿವಕುಮಾರ್, ಮುಖಂಡರಾದ ಮಿದ್ದೆ ಮಾರುತಿ, ರವಿ, ಹಿರಿಯರಾದ ವಿಜಯಣ್ಣ, ಬಿ ಚಂದ್ರಪ್ಪ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ಮಹಾತ್ಮ ಗಾಂಧೀಜಿಯವರ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ ಆಚರಣೆ ಮಾಡ್ತಾ ಇದ್ದೀವಿ ಪ್ರೆಸ್ ಕಾಲೋನಿಯಲ್ಲಿ. ಇವತ್ತು ಏನು ಗಾಂಧೀಜಿಯವರ ಕಲ್ಪನೆ ಏನಿತ್ತು, ಸ್ವಚ್ಛ ಭಾರತ ಕಲ್ಪನೆ, ನಾವು ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ದೇವರು ನೆಲೆಸಿರ್ತಾನೆ ಅಂತಕ್ಕಂಥ ಒಂದು ನಂಬಿಕೆ ಗಾಂಧೀಜಿಯವರಲ್ಲಿತ್ತು. ಎಲ್ಲರೂ ಕೂಡ ನಾವು ಕೂಡ ಎಲ್ಲಿ ನಮ್ಮ ಮನೆ ಸುತ್ತಮುತ್ತ ಆಗಿರ್ಬೋದು, ನಮ್ಮ ಪ ವಾರ್ಡ್ ಮಟ್ಟದಲ್ಲಾಗಿರ್ಬೋದು, ಅಥವಾ ಎಲ್ಲ ಕಡೆನೂ ಕೂಡ ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಯಾವ ನಾವು ಸ್ವಚ್ಛವಾಗಿ ಎಲ್ಲಿ ಇಟ್ಕೊತೀವಿ ಅಲ್ಲಿ ದೇವ್ರು ನೆಲೆಸಿರ್ತಾನೆ ಅನ್ನೋದನ್ನು ಗಾಂಧೀಜಿಯವ್ರು ಏನು ಕಲ್ಪನೆ ಇತ್ತು ಅದನ್ನು ನಾವು ಕೂಡ ಅದನ್ನು ಅಳವಡಿಸ್ಕೊಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಈ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಅವರು ನಮ್ಮ ದೇಶದ ಪ್ರಧಾನಿಯಾಗಿ ಅತ್ಯುತ್ತಮ ಸೇವೆ ಮಾಡಿದ್ದಾರೆ. ಅವರು ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ವಾಕ್ಯವನ್ನು ನಮಗೆಲ್ಲರಿಗೂ ತಿಳಿಸಿರ್ತಾರೆ.
ದೇವಸ್ಥಾನಕ್ಕೆ ಬಂದಿದ್ದೀರಾ? ಇದೆಯಲ್ಲ ಅಲ್ಲ, ಕೇಳಿದ್ರೆ ಹೇಳ್ತಿದ್ವಲ್ಲ ತಾಯಿ, ಅಲ್ಲಿ ಜನ ಇದ್ದಾರೆ ಹೋಗು.
ಹಾಗೆ ಏನು ಇವತ್ತು ನಮ್ಮ ಪೌರ ಕಾರ್ಮಿಕರೆಲ್ಲ ಇವತ್ತೇನು ಸ್ವಚ್ಛತೆ ಎಲ್ಲ ಕಾರ್ಯ ಇದು ಮಾಡ್ತಿದ್ದಾರೆ. ಹಾಗೆ ಎಲ್ಲ ಸಾರ್ವಜನಿಕರು ತಮ್ಮ ತಮ್ಮ ಮನೆ ಮುಂದೆ ತಮ್ಮ ಏರಿಯಾಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಹಾಗೆ ಈ ಪರಿಸರಕ್ಕೆ ಪರಿಸರ ನಮಗೆ ತುಂಬಾ ಕೊಟ್ಟಿದೆ.
ಪರಿಸರ ನಮಗೆ ಗಾಳಿ, ಬೆಳಕು, ಜೀವಿಸೋದಕ್ಕೆ ಎಲ್ಲ ಥರದಲ್ಲೂ ಪರಿಸರ ನಮಗೆ ಎಲ್ಲವನ್ನು ಕೊಟ್ಟಿದೆ. ಆದರೆ ನಾವು ಪರಿಸರಕ್ಕೆ ಏನು ಕೊಟ್ಟಿವಿ ಅಂತ ಅಂತ ಅಂತಂದಾಗ ನಾವು ಝೀರೋ. ಹಾಗಾಗಿ ನಾವು ಪರಿಸರಕ್ಕೆ ಸ್ವಚ್ಛತೆ, ಪರಿಸರಕ್ಕೆ ಒಂದು ಗಿಡ ಒಂದು ಗಿಡ ಹಾಕೋದ್ರಿಂದ ಇರ್ಬೋದು, ಆಮೇಲೆ ಪ್ಲಾಸ್ಟಿಕ್ಕನ್ನು ಮೇಯ್ನ್ ನಮಗೆ ಪರಿಸರ ಹಾಳಾಗ್ತಿರೋದು ಪ್ಲಾಸ್ಟಿಕ್ಕಿಂದ. ಆ ಪ್ಲಾಸ್ಟಿಕ್ಕನ್ನು ಎಲ್ಲರೂ ಕೂಡ ನಾವು ತ್ಯಜಿಸಬೇಕು. ಈ ಕವರ್, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕು ಅದನ್ನೆಲ್ಲ ತ್ಯಜಿಸಬೇಕು ಅಂತೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಇವತ್ತು ಮಹಾತ್ಮ ಜಿ ಹುಟ್ಟಿದ ದಿವಸ. ಅವರ ಮೇನ್ ಕಾನ್ಸೆಪ್ಟ್ ಅಂದರೆ ಸ್ವಚ್ಛತೆ. ನಾವೆಲ್ಲ ಅಳವಡಿಸ್ಕೊಂಡು ನಮ್ಮ ಮನೆ ಮುಂದೆ ಆಗಲಿ, ಅಕ್ಕಪಕ್ಕ ಎಲ್ಲ ಸ್ವಚ್ಛತೆಯನ್ನು ಕಾಪಾಡಬೇಕು. ಹಾಗೂ father of the nation Gandhiji ಅವನ ಬಿದಿರು ಅವರ ನೆನಪಿಗೋಸ್ಕರನಾದರೂ ನಾವು ಸ್ವಚ್ಛತೆ ಇದು ಮಾಡ್ಕೊಂಡು ಸ್ವಾತಂತ್ರ್ಯ ತಂದು ನಮಗೆಲ್ಲ ಬ್ರಿಟಿಷರಿಂದ ಸ್ವಾತಂತ್ರ್ಯ ಕೊಡಿಸಿ, ಇದು ನಂದು ಎರಡು ಮಾತು ಮುಗಿಸ್ತೀನಿ ನಾನು.
ಜಯಂತಿ ಇವತ್ತು ನಾವೆಲ್ಲ ಮಾಡ್ತಾಯಿದ್ದೀವಿ. ಗಾಂಧಿಯವರು ಹುಟ್ಟಿದ ದಿನ, ನಮಗೆ ಸ್ವತಂತ್ರ ದಿನ, ಸ್ವತಂತ್ರ ಕೊಡಿಸಿದ್ದೇ ಅವರು. ಈಗ ಅವರ ಮೇಯ್ನ್ ಕಾನ್ಸೆಪ್ಟು ಸ್ವಚ್ಛತೆ ಅಂತ. ಈಗ ನಮ್ಮ ಇದು ಈಗ ಹೇಳಿದ್ರಲ್ಲ, ಆ ರೀತಿ ನಮ್ಮ ಕಾಲೋನಿಯಲ್ಲಿ ಸ್ವಚ್ಛತೆ ಇದ್ದರೆ ದೇವರು ಸಹ ನೆಲೆಸಿರ್ತಾನೆ ಅಂತ ಹೇಳಿದರು. ಅದೇ ರೀತಿ ನಾನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ಸದಸ್ಯರೇ ಮತ್ತು ಇಲ್ಲಿರತಕ್ಕಂಥ ಸಾರ್ವಜನಿಕರೇ, ಏನು K H B press colony ನಿವಾಸಿಗಳ ಆಶ್ರಯದಲ್ಲಿ ಇವತ್ತು ಆ, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಗಾಂಧೀಜಿ ಜಯಂತಿ ಮತ್ತು ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸ್ಮರಣೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಅವರ ಆದರ್ಶಗಳನ್ನು ಏನು ನಾವು ಇಂದಿಗೂ ಪ್ರಸ್ತುತವಾಗಿದೆ. ಏನು ಅವರು ನಮಗೆ ಈ ಮಾರ್ಗದರ್ಶನವನ್ನು ಮಾಡಿಕೊಟ್ಟೋಗ್ಯಾರೆ, ಅವು ನಾವು ಇಂದಿಗೂ ಪಾಲನೆ ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ಮ ಜೀವನದಲ್ಲಿ ನಾವು ಇನ್ನೂ ಹೆಚ್ಚಿನ ಬೆಳವಣಿಗೆಯನ್ನು ಕಾಣ್ತೀವಿ. ಸೊ ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಎಲ್ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ದ ನಮಸ್ಕಾರಗಳು. ಈ ದಿನ ನಾವು ನಮ್ಮ ದೇಶದ ಮಹಾತ್ಮರಾದ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆ. ಗಾಂಧೀಜಿ ಮತ್ತು ಶಾಸ್ತ್ರಿಗಳು ಅಂದರೆ ನಮ್ಮ ಮನಸ್ಸಿಗೆ ಬರುವುದು ಸರಳತೆ ಮತ್ತು ಪ್ರಾಮಾಣಿಕತೆ. ಅವರಿಬ್ಬರು ಸಹ ತಮ್ಮ ಜೀವನದಲ್ಲಿ ಹಾಗೆ ಬಾಳಿ ಬದುಕಿದಂಥವರು. ಇಬ್ಬರ ಬಗ್ಗೆ ಮಾತಾಡೋದಕ್ಕೆ ತುಂಬ ವಿಷಯಗಳಿವೆ. ಮಹಾತ್ಮ ಗಾಂಧಿಯವರು ತುಂಬ ಚಳುವಳಿಗಳನ್ನ ಮಾಡಿದ್ದಾರೆ. ನಮಗೆ ಗೊತ್ತಿರೋ ಹಾಗೆ ಕ್ವಿಟ್ ಇಂಡಿಯಾ ಚಳುವಳಿ, ದಂಡಿ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ, ಹೀಗೆ ಹಲವಾರು ಚಳುವಳಿಯನ್ನು ಮಾಡಿದ್ದಾರೆ. ಅವರು ಅವರಿಗೆ ಮಹಾತ್ಮ ಅಂತ ಹೆಸರು ಕೊಟ್ಟಿದ್ದು ನಮ್ಮ ರವೀಂದ್ರನಾಥ ಠಾಗೂರ್ ಅವರು. ದಂಡಿ ಸತ್ಯಾಗ್ರಹ ಅಂದಿನ ಕಾಲದಲ್ಲಿ ಬ್ರಿಟಿಷರು ನಮಗೆ ಉಪ್ಪಿನ ಮೇಲೆ ಸ ತೆರಿಗೆಯನ್ನು ಹಾಕಿದರು. ಸೊ ಇದು ಜನಗಳಲ್ಲಿ ಒಂದು ಎಚ್ಚರಿಕೆಯನ್ನು ಮೂಡಿಸಿದಂಥವರು ಮಹಾತ್ಮ ಗಾಂಧಿಯವರು. ಮಹಾ ಅಹಮದಾಬಾದ್ ನಗರದ ಹತ್ತಿರ ಇರುವ ದಂಡಿ ಸಮುದ್ರ ತೀರಕ್ಕೆ ಹೋಗಿ ಅಲ್ಲಿ ತಮ್ಮ ಚಳುವಳಿಯನ್ನು ಆರಂಭಿಸಿದರು. ಹೀಗೆ ನಮ್ಮ ಮಹಾ ಶಾಸ್ತ್ರಿಯವರು ಸರಳ ಜೀವನವನ್ನು ನಡೆಸಿದವರು. ನಮ್ಮ ದೇಶ ದೇಶಕ್ಕೋಸ್ಕರ ಅವರು ತುಂಬ ತ್ಯಾಗಗಳನ್ನು ಮಾಡಿದ್ದಾರೆ. ಅವರ ಬಳಿ ಎರಡೇ ಜೊತೆ ಬಟ್ಟೆ ಇತ್ತು ಅಂತ ನಾವು ಕೇಳಿದ್ದೇವೆ. ಆಮೇಲೆ ಅವರು ದೇಶದ ದೇಶ ತುಂಬ ಕಷ್ಟದಲ್ಲಿದ್ದಾಗ ಜನಗಳಿಗೆ ಒಂದು ಹೊತ್ತಿನ ಉಪವಾಸ ಮಾಡಿ ವಾರದಲ್ಲಿ ಎನ್ನುವ ಕರೆಯನ್ನು ಕೊಟ್ಟು ಅವರು ಅವರು ಸಹ ಅಳವಡಿಸಿ ತಮ್ಮ ಮನೆಯಲ್ಲಿ ಆಹಾರವನ್ನು ಬೇಯಿಸದೆ ಜನವರಿಗೆ ಜನರಿಗೆ ಮಾದರಿಯಾಗಿದ್ದರು. ಈಗಿನ ಕಾಲದಲ್ಲಿ ನಾವು ಅವರಂಥ ಸಾಧನೆಗಳನ್ನು ಮಾಡೋಕ್ಕೂ ಸಾಧ್ಯವಿಲ್ಲ. ಸೊ ಅವರ ಜೀವನ ಶೈಲಿಯನ್ನು ಸ್ವಲ್ಪವಾದರೂ ನಾವು ಅಳವಡಿಸಿಕೊಂಡರೆ ನಾವು ಇತರರಿಗೆ ಮಾದರಿಯಾಗಿ ಇರುತ್ತೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ದಿನ ವಾರ್ಡ್ ನಂಬರ್ ಒಂದರಲ್ಲಿ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟಿದ ದಿನವನ್ನು ಆಚರಿಸ್ತಾ ಇದ್ದೀವಿ. ಈ ಅಂಗವಾಗಿ ಇಲ್ಲೆಲ್ಲ ನಮ್ಮ ಆತ್ಮೀಯ ಬಂಧುಗಳು ಮತ್ತು ನಮ್ಮ ಸಾರ್ವಜನಿಕರು ಎಲ್ಲ ಸೇರಿದ್ದೀವಿ. ಮತ್ತು ನಮ್ಮ ಮಹಾನಗರ ಪಾಲಿಕೆ ಈ ವಾರ್ಡ್ ನಂಬರ್ ಒಂದರಲ್ಲಿ ಸ್ವಚ್ಛತೆಯ ಕಾರ್ಯಕ್ರಮ ಮತ್ತು ಪ್ರತಿಯೊಂದರಲ್ಲೂ ಸಹ ನಾವು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ಕಮಿಷನರ್ ಇರ್ಬೋದು, ಪ್ರತಿಯೊಂದರಲ್ಲೂ ನಾವು ಸಹ ಜಾ ಸಾರ್ವಜನಿಕರಲ್ಲಿ ಅತಿ ಹೆಚ್ಚಾಗಿ ನಮ್ಮಿಂದ ಏನು ಸಾಧ್ಯನೋ ಅದನ್ನು ಕೆಲಸ ಕಾರ್ಯಗಳಲ್ಲಿ ನಾವು ಅವ್ರ ಜೊತೆ ಕೈಗೂಡ್ತೀವಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದ್ರಲ್ಲಾದರೂ ಸಹಿ ನಮ್ಮ ಮಹಾನಗರ ಪಾಲಿಕೆ ಯಾವತ್ತಿದ್ರೂ ಸಾರ್ವಜನಿಕರ ಮುಂದೆ ಸದಾಕಾಲ ನಾವು ಯಾವತ್ತಿದ್ರೂ ಕೆಲಸಗಳಲ್ಲಿ ಸ್ವಚ್ಛತೆ ಕಾರ್ಯಕ್ರಮಗಳಲ್ಲಿ ಮುಂದಿರ್ತೀವಿ. ಈ ದಿನ ಇಲ್ಲಿರುವಂಥ ಎಲ್ಲ ಈ ಆತ್ಮೀಯ ಬಂಧುಗಳಿಗೆ ನಮ್ಮ ಸೌರ ಸಾರ್ವಜನಿಕರು ಈ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಅಂಗವಾಗಿ ಎಲ್ಲರಿಗೂ ಧನ್ಯವಾದಗಳು.
ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ಸೀತಾರಾಮ್ ಸೀತಾರಾಮ್, ಭಜ ಪ್ಯಾರೆ ಮನು ಸೀತಾರಾಮ್. ಸೀತಂ ಸೀತಾರಾಮ್, ಭಜ ಪ್ಯಾರೆ ಮನು ಸೀತಾರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್. ಸುಂದರ ವಿಗ್ರಹ ಮೇಘಶ್ಯಾಮ್, ಗಣ ತುಳಸಿ ಶಲಗ್ರಾಮ್. ಸುಂದರ ವಿಗ್ರಹ ಮೇಘಶ್ಯಾಮ್, ಗಣ ತುಳಸಿ ಶಾಲಗ್ರಾಮ್ ರಘುಪತಿ ರಾಘವ ರಾಜಾ ರಾಮ್ ಪತಿತ ಪಾವನ ಸೀತಾರಾಮ್ ರಘುಪತಿ ರಾಘವ ರಾಜಾ ರಾಮ್ ಪತಿತ ಪಾವನ ಸೀತಾರಾಮ್.